ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತೊಂದು ಸ್ನ್ಯಾಕ್ ರೆಸಿಪಿನ ಮಾಡೋಣ. snack recipe ನಿಮಗೆಲ್ಲ ಗೊತ್ತಿರುತ್ತೆ, ಪೇಪರ್ ಅವಲಕ್ಕಿ ಯಾವ ರೀತಿ ಮಾಡೋದು ಮನೆಯಲ್ಲಿ ಅಂತ. ಅವಲಕ್ಕಿಯಲ್ಲಿ ತುಂಬ ವಿಭಿನ್ನವಾದಂಥ ರೀತಿಯಲ್ಲಿ ಅವಲಕ್ಕಿನ ಮಾಡ್ತಾರೆ. ಅಂದರೆ ಬೇರೆ ಬೇರೆ ಅವಲಕ್ಕಿ, ಸ್ವಲ್ಪ ಮೀಡಿಯಮ್ ಇರುತ್ತೆ, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ, ಆ ಥರ ಬರುತ್ತೆ. ಇನ್ನೊಂದು ಅವಲಕ್ಕಿ ತುಂಬ ಸಾಫ್ಟ್ ಇರುತ್ತೆ ಮತ್ತು ತುಂಬ ಪೇಪರ್ ಥರ ಇರುತ್ತೆ, ಆ ಥರನೂ ಅವಲಕ್ಕಿ ಬರುತ್ತೆ. ಕೆಲವರು ಡಿಸ್ಕೋ ಅವಲಕ್ಕಿ ಅಂತಾರೆ, ಬೇರೆ ಬೇರೆ ಥರನೂ ಮಾಡ್ತಾರೆ ಸ್ನೇಹಿತರೆ. ನನಗೆ ಅಷ್ಟು ನಾನು ಮಾಡೋ ಅಂಥದ್ದು ಇದು. ಅಂದರೆ ಇದು ಹಳ್ಳಿ ಕಡೆ ಮತ್ತು ಸಿಟಿ ಕಡೆ ಎಲ್ಲ ಕಡೆನೂ ಈ ರೋಡಲ್ಲೆಲ್ಲ ಮಾರ್ಕೊತ ಬರ್ತಾರೆ, ಸೇರಿಗೆ ಇಷ್ಟು ದುಡ್ಡು ಅಂತ ಹೇಳಿ. ಅದು 100 ರೂಪಾಯಿಗೆ 3 ಸೇರು 4 ಸೇರು ಈ ಥರ ಅವಲಕ್ಕಿನ ಮಾರ್ತಾರೆ. ಈ ನಾನು ಇವತ್ತು ಮಾಡಿದ್ದೀನಲ್ವ, ಅದು ನಮ್ಮ ಕಡೆ ಎಲ್ಲ ನಾನು ಮಾಡೋಣ ಮಾಡೋಣ ಅಂದ್ಕೊಂಡಿದ್ದೆ, ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ನಿಮ್ಗೆ ಇವತ್ತು ಈ ಒಂದು ರೆಸಿಪಿನ ನಿಮಗೆ ಮಾಡಿ ತೋರಿಸೋಣ ಅಂತ ಹೇಳಿ ಮಾಡಿದೆ. ಇದಕ್ಕೆ ನೀವು ಕೆಲವರು ಬೆಳ್ಳುಳ್ಳಿ ಹಾಕ್ಲಿಲ್ದಂಗೂ ಮಾಡ್ಬೋದು, ಕೆಲವರು ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ, ಕೆಲವರು ಹಸಿಮೆಣಸಿನ್ಕಾಯಿ ಸಹ ಹಾಕ್ತಾರೆ. ಇದಕ್ಕೆ ಸಣ್ಣದಾಗಿ ಸ್ವಲ್ಪ ಹೆಚ್ಚಿ ಚೆನ್ನಾಗಿ ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದನ್ನು ಸಹ ಹಸಿಮೆಣಸಿನ್ಕಾಯಿ ಹಾಕ್ತಾರೆ. ಕೆಲವರು ಖಾರ ಪುಡಿ ಹಾಕು ಮಾಡ್ತಾರೆ, ಕೆಲವರು ಒಣ ಮೆಣಸಿನ್ಕಾಯಿ ಹಾಕೋರು ಹಾಕ್ತಾರೆ. ತುಂಬ ಒಂದು ಅವ್ರದ್ದೇ ಆದಂಥ ಒಂದು ಶೈಲಿಯಲ್ಲಿ ಈ ಥರ ಅವಲಕ್ಕಿನ ಮಾಡ್ತಾರೆ. ನಾನು ಮಾಮೂಲಿ ನಮ್ಮಮ್ಮ ಎಲ್ಲ ಮಾಡ್ತಿದ್ದ ರೀತಿಯಲ್ಲೇ ನಾನು ಮಾಡ್ತೀನಿ ಯಾವಾಗಲೂ. ನಮ್ಮಮ್ಮ ಅವರೆಲ್ಲ ಮಾಡೋರು, ಸುಮಾರು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮಾಡೋರು ಅವರು ನಮ್ಮ ಅಮ್ಮನ ಮನೇಲಿ. ಮತ್ತು ನಮಗೂ ಇಲ್ಲಿ ನಮ್ಮ ಮನೆಗೆ ಬಂದಾಗ ನಮ್ಮಮ್ಮ ಮಾಡಿಕೊಡ್ತಿದ್ರು ನಮಗೆ. ತುಂಬ ಚೆನ್ನಾಗಿರುತ್ತೆ ಪೇಪರ್ ಅವಲಕ್ಕಿ, ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ಬೋದು. ತುಂಬ ಜನ ಮಾಡಿರ್ತೀರಾ, ತುಂಬ ಜನ ಗೊತ್ತು. ನಾನು ನನಗೆ ನನ್ನ ಒಂದು ಯಾವುದೇ ಒಂದು ನಾನು ರೆಸಿಪಿ ಮಾಡಿಕೊಂಡ್ರೆ ನಿಮಗೆ ಅದನ್ನು ನಾನು ಶೇರ್ ಮಾಡಬೇಕು. ನನಗೆ ತುಂಬ ಇಷ್ಟವಾದಂಥ ಕೆಲವೊಂದು ಅಡುಗೆಗಳನ್ನು ನಿಮಗೆ ನಾನು ತೋರಿಸ್ಬೇಕು ಅಂತ ಅನ್ಬೇಕಲ್ವ, ಹಾಗಾಗಿ. ಆದರೆ ಕೆಲವೊಂದು ಕಾರಣಗಳಿರೋದ್ರಿಂದ ನನಗೆ ವಿಡಿಯೋ ಟೈಮಿಗೆ ಸರಿಯಾಗಿ ಹಾಕೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಇವತ್ತು ಮಾಡಿದೆ. ನಾನು ಭಾಳ ದಿನ ಆಗಿತ್ತು ಅದು ಅವಲಕ್ಕಿ ರೆಸಿಪಿ ನಾನು ಮಾಡಲೇಬೇಕಾಗಿತ್ತು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲಾದರೂ ಹೊರಗೆ ಹೋಗಿ ಬಂದಿರ್ತೀರಲ್ವ, ಅವಾಗೂ ಸಹ ನೀವು ಮಾಡ್ಬೋದು ಅವಲಕ್ಕಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಾಫಿ ಟೀ ಜೊತೆ ನೀವು ತಿನ್ಬೋದು, ಯಾರಾದರೂ ಮನೆಗೆ ತಕ್ಷಣ ಬಂದರೆ ಮಾಡಿಕೊಡ್ಬೋದು, ಇಲ್ಲ ಮಕ್ಕಳಿಗೂ ಸಹ ಲಂಚ್ ಬಾಕ್ಸಿಗೆ ಹಾಕ್ಕೊಡ್ಬೋದು ನೀವು, ಅದು ಸಹ ಚೆನ್ನಾಗಿರುತ್ತೆ. ಹಿಂದಿನ ಒಂದು ಒಂದು ಸ್ನ್ಯಾಕ್ಸ್ ಇದೆಲ್ಲ ಅಂದರೆ ತುಂಬ ಒಳ್ಳೆಯ ಒಂದು ಆರೋಗ್ಯಯುತವಾದಂಥ ಒಂದು ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಯಾವ ರೀತಿ ಒಂದು ಸ್ನ್ಯಾಕ್ಸನ್ನು ಈಸಿಯಾಗಿ ಮನೇಲಿ ಪ್ರಿಪೇರ್ ಮಾಡ್ಬೋದು ಅಂತ ಹೇಳಿ ನಾನಿದನ್ನ ನಿಮಗೆ ಶೇರ್ ಮಾಡಿದ್ದೀನಿ. ಸ್ನೇಹಿತರೆ, ಇದಕ್ಕೆ ಮನೇಲಿ ಒಣ ಕೊಬ್ಬರಿ ಇದ್ದೇ ಇರುತ್ತೆ. ಇಲ್ಲ ಅಂದರೆ ನಾವು ಅವಲಕ್ಕಿ ಮಾಡಿದಾಗ ಒಣ ಕೊಬ್ಬರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ನಮ್ಮ ಮನೆಯಲ್ಲಿ ಕಾಯಿ ತರಿಸಿದ್ದು ನಾವೇನಾಗ್ಬಿಟ್ಟಿತ್ತು ಅಂದರೆ ಅದು ಸ್ವಲ್ಪ ಗಿಟ್ಕಗಳಾಗ್ಬಿಟ್ಟಿತ್ತು ಕಾಯಿ. ನಮಗೊಂದು 4ರಿಂದ 5 ಕಾಯಿ ಎಲ್ಲ ಗಿಟ್ಕ ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಾಗಿತ್ತು ಕಾಯಿ, ತುಂಬ ಸ್ವೀಟ್ ಇತ್ತು, ರುಚಿ ಇತ್ತು ಕಾಯಿ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಈಗ ಅವಲಕ್ಕಿ ಮಾಡ್ತಾ ಇರೋದ್ರಿಂದ ನಾನು ಇದನ್ನ ಒಂದು ಯಾವುದು ಬೇರೆ ಸ್ವೀಟ್ ರೆಸಿಪಿ ಮಾಡೋದಕ್ಕಿಂತ ನಾನು ಅವಲಕ್ಕಿಗೆ ಹಾಕ್ಕೊಂಬಿಡೋಣ, ತುಂಬ ಚೆನ್ನಾಗಿದೆ ಕಾಯಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಶಶಮ್ಮ ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಡ್ತಾಯಿದ್ದಾರೆ. ಸ್ವಲ್ಪ ಲೈಟಾಗಿ ಕ್ರಷ್ ಮಾಡ್ತಾಯಿದ್ದಾರೆ ಅಷ್ಟೇ, ಜಾಸ್ತಿ ಮೆತ್ತಗೆ ಮಾಡಬಾರ್ದು ಅದನ್ನ, ಸುಮ್ಮನೆ ಲೈಟಾಗಿ ಜಜ್ಜಿ ಕೊಡ್ತಾರೆ. ಈಗ ನೋಡಿ ಸ್ನೇಹಿತರೆ, ಅವಲಕ್ಕಿ ನೀಟಾಗಿ ನೋಡಿರಿ, ಪೇಪರ್ ಅವಲಕ್ಕಿ ಇದೇ ಥರ ಮಾರಕ್ಕೆ ಬರ್ತಾರೆ. ಇಲ್ಲಿ ಆ ಒಂದು ದೊಡ್ಡ ಇದರಲ್ಲಿ ಒಂದು ಮಿನಿ ಲಾರಿ ಬರುತ್ತೆ ನೋಡಿ ಸ್ನೇಹಿತರೆ, ಅದರಲ್ಲಿ ಹಾಕ್ಕೊಂಡು ಬರ್ತಾರೆ, ಮಾರ್ತಾರೆ ಸ್ನೇಹಿತರೆ. ನಾನಿದ್ದು ತೊಗೊಂಡಿದ್ದೆ ಚನ್ನಗಿರಿಯಲ್ಲೇ, ನನಗೆ ಎಲ್ಲೋ ಹೋಗ್ಬೇಕಾದ್ರೆ ದಾರಿಯಲ್ಲಿ ಸಿಕ್ಕಿದ್ರು, ಆವಾಗ ತೊಗೊಂಡಿಟ್ಕೊಂಡಿದ್ದೆ ನಾನು. ತುಂಬ ಚೆನ್ನಾಗಿದೆ ಅವಲಕ್ಕಿ, ನಾನು ಹಂಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಿ ಶೇಂಗಾ ಎಣ್ಣೆ ಉಪಯೋಗಿಸ್ತಾಯಿದ್ದೀನಿ, ಗಾಣದ ಎಣ್ಣೆ, ವುಡ್ ಪ್ರೆಸ್ಡ್ ಆಯಿಲ್. ಇದು ಅಮೆಝಾನಲ್ಲಿ ನಾನು ತರಿಸಿದ್ದು ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. 5 ಲೀಟ್ರು ಗಾಣದ ಎಣ್ಣೆ, ಅದು ವುಡ್ ಪ್ರೆಸ್ಡ್ ಇರುತ್ತೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತಲೂ ಅಂತಾರೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಗಾಣದ ಎಣ್ಣೆ. ಅದನ್ನ ಕಾಯಿಸಿದಾಗೆ ಘಮ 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 ಅಂತ ಇರುತ್ತೆ ಮನೆಯೆಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಈ ಅವಲಕ್ಕಿ ಮಾಡ್ಬೇಕಾದ್ರೆ ತುಂಬ ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ ಸಣ್ಣ ಉರಿಯಲ್ಲೇ ಇಟ್ಕೋಬೇಕು ಸ್ನೇಹಿತರೆ. ನಾವು ಈ ಅವಲಕ್ಕಿ ಮಾಡಿದಾಗ ಮಾತ್ರ ಒಂದು ಸ್ವಲ್ಪ ಅದು ಸೀದ್ಬಿಟ್ರೆ ಅವಲಕ್ಕಿ ರುಚಿ ಬರೋದಿಲ್ಲ, ಟೇಸ್ಟು ಚೆನ್ನಾಗಿರೋದಿಲ್ಲ, ಮತ್ತು ನಾವು ಮಾಡಿದ್ದೆಲ್ಲ ಪ್ರಯೋಜನನೇ ಇರೋಲ್ಲ. ನಾನೊಂದು 4.5ರಿಂದ 5 kg ಅವಲಕ್ಕಿ ಅಂದಾಜಲ್ಲಿ ನಾನು ತೊಗೊಂಡಿದ್ದೀನಿ ಇವತ್ತು. ಹಂಗಾಗಿ ದೊಡ್ಡ ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಪೇಪರ್ ಅವಲಕ್ಕಿ ಅಲ್ವಾ ಸ್ನೇಹಿತರೆ, ಇದು ಬೇಗ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ನಾನು ಶೇಂಗಾ ಬೀಜನ ಗರಿ ಗರಿ ಆಗೋ ಥರ ಅದನ್ನ ಫಸ್ಟಿಗೆ ಸ್ವಲ್ಪ ಅದು ಚೆನ್ನಾಗಿ ಫ್ರೈ ಆಗೋದು ನಿಧಾನ, ಹಂಗಾಗಿ ಸ್ವಲ್ಪ ಫಸ್ಟಿಗೆ ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ನಂತರ ಕಡಲೆಯನ್ನು ಹಾಕ್ತಾಯಿದ್ದೀನಿ, ನಂತರ ಅರ್ಧ ಚಮಚ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಇಷ್ಟ ಇದು, ಸಾಸಿವೆ ಜೀರಿಗೆ ಹಾಕೋದಿದ್ರೆ ಹಾಕ್ಬೋದು, ಇಲ್ಲ ಎರಡನ್ನೂ ಸ್ಕಿಪ್ ಮಾಡ್ಬೋದು. ನಾವು ಹಾಕ್ತೀವಿ, ಫ್ಲೇವರ್ ಚೆನ್ನಾಗಿರುತ್ತೆ ಅದರದ್ದು. ಜೀರಿಗೆ ಹಾಕಿದೆ ಈಗ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆನ ಹಾಕಿದ್ದೀನಿ. ಇವಾಗ ಒಂದು ದೊಡ್ಡ ಬಾಣಲೆನೇ ಆಗಬೇಕು ಸ್ನೇಹಿತರೆ, ಆದರೆ ಮತ್ತೆ ಮೇಯ್ನ್ ಸೀಬಾರ್ದು, ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ನಾವು ಇವನ್ನೆಲ್ಲ ಆದಷ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ.
ತುಂಬ ರುಚಿಯಾಗಿರುತ್ತೆ ಅವಲಕ್ಕಿ. ನಮ್ಮ ಕಡೆ ಎಲ್ಲ ಯಾರಾದರೂ ಬಂದರೆ ಅವಾಗೆಲ್ಲ ಮಂಡಕ್ಕಿ ಮತ್ತು ಅವಲಕ್ಕಿನ ಮಾಡಿಕೊಡೋ ಅಂತ ಒಂದು ಸಂಪ್ರದಾಯ ಇತ್ತು. ಮದುವೆ ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಮದುವೆ ಆದಾಗೂ ಅಷ್ಟೇ. ಹಿಂದೆಲ್ಲ ಮದುವೆ ಮನೆಗಳಿಗೆ ಬೀಗರು ಬಂದ ತಕ್ಷಣವೇ ಫಸ್ಟು ಟೀ, ಆಮೇಲೆ ಫಸ್ಟಿಗೆ ವರ ಅಥವಾ ವಧು ಮನೆ ಎಂಟ್ರೆನ್ಸ್ ಆಗ್ತಿದ್ದಂಕ್ಲೆ ಅವ್ರಿಗೆ ಮಂಡಕ್ಕಿ, ಟೀ, ಕಾಫಿ ಎಲ್ಲ ಅವಾಗೆಲ್ಲ ಕೊಡ್ತಾಯಿದ್ರು ಹಿಂದೆ. ನಮಗೂ ಅಷ್ಟೇ, ಇವಾಗಲೂ ಅದೇ ಪದ್ಧತಿ. ನಮ್ಮ ದಾವಣಗೆರೆ ಕಡೆ ನಮ್ಮ ಸುತ್ತಮುತ್ತಲು ಏನಿದೆ ಆ ತಕ್ಷಣ ಮಂಡಕ್ಕಿ ಮಾಡ್ತಾರೆ ಯಾರೇ ಬರಲಿ. ನಮಗೆ ಅದು ಯಾವಾಗಲೂ ಅಷ್ಟೇ. ನಮ್ಮಮ್ಮ ಅಂತೂ ಆಲ್ ಟೈಮ್ ನಮಗೆ ಅವಲಕ್ಕಿ ಮಂಡಕ್ಕಿ ಎಲ್ಲ ಈ ಥರ ಮಾಡ್ತಾನೇ ಇದ್ದರು ಅವ್ರು ಯಾವಾಗಲೂ. ಸ್ನೇಹಿತರೆ ನೋಡಿ, ಒಣ ಕೊಬ್ಬರಿ ನಾವು ದೇವಸ್ಥಾನಕ್ಕೆ ಅಂತ ತೊಗೊಂಬಂದಿರ್ತೀವಿ, ಅವು ಸಹ ಗಿಟ್ಕಾಗ್ಬಿಟ್ಟಿರ್ತವೆ. ಕರಿಬೇವು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿರೋ ಕರಿಬೇವು ನಮಗೆ ಘಮ ಘಮ ಅಂತ ಇತ್ತು. ಒಳ್ಳೆ ಕರಿಬೇವು ಸಿಕ್ತು ನನಗೆ ಈ ಸಲ. ತುಂಬ ಒಂದೊಂದು ಸಲ ಕರಿಬೇವೇ ಸಿಗೋದಿಲ್ಲ. ಕರಿಬೇವು ಇರಬೇಕು ಸ್ನೇಹಿತರೆ, ಇದು ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಕರಿಬೇವು ಹಾಕಿದ್ರೆ. ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ನಾವು ಒಣ ಕೊಬ್ಬರಿನ, ಇನ್ನೊಂದು ಒಣ ಕೊಬ್ಬರಿನ ತುಂಬ ಸಣ್ಣಕ್ಕೆ ಹೆಚ್ಕೋಬೇಕು, ತೆಳ್ಳಗೆ ಇರಬೇಕು ಸ್ನೇಹಿತರೆ. ತುಂಬ ದಪ್ಪ ದಪ್ಪ ಹೆಚ್ಚಿದ್ರೆ ಚೆನ್ನಾಗಿರಲ್ಲ. ನಾನು ಬೆಳ್ಳುಳ್ಳಿ ಇದು ಮಾಡಿದ್ವಲ್ವ, ಲೈಟಾಗಿ ಜಜ್ಕೊಂಡಿದ್ವಿ, ಅದನ್ನು ಸಹ ಬೆಳ್ಳುಳ್ಳಿನ ಹಾಕಿದೆ. ಒಣ ಕೊಬ್ಬರಿ ಮಾತ್ರ ತುಂಬ ಸಣ್ಣದಾಗಿ ತೆಳುವಾಗಿ ನಾವು ಹೆಚ್ಕೋಬೇಕು. ಇದಕ್ಕೆ ದಪ್ಪದಾಗಿ ಹೆಚ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ ಸ್ನೇಹಿತರೆ. ನಾವು ತುಂಬ ತೆಳುವಾಗಿ ಹೆಚ್ಕೊಂಡಿದ್ದೀವಿ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಇದನ್ನು ನಾವು ಗೋಲ್ಡನ್ ಕಲರ್ ಬರಬೇಕಿದು, ಅಂದರೆ ಒಂಥರ ಬಂಗಾರ ವರ್ಣ ಅಂತಾರೆ, ಅಂದರೆ ತುಂಬ ಸೀದಂಗೆ ಆಗ್ಬಿಡುತ್ತೆ ಸ್ನೇಹಿತರೆ. ಜೋರು ಉರಿ ಮಾತ್ರ ಖಂಡಿತ ಇಟ್ಕೋಬಾರ್ದು ಇದಕ್ಕೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ಇಷ್ಟೊಂದು ಸಾಮಾನು ಹಾಕಿದ್ದು ಏನು ಪ್ರಯೋಜನ ಆಗಲ್ಲ ನಮಗೆ. ಈಗ ನಾನು 1 ಸ್ಪೂನ್ ಸಣ್ಣ ಉಪ್ಪನ್ನು ಹಾಕಿದೆ, ಪುಡಿ ಉಪ್ಪನ್ನು. ನಂತರ 1 ಸ್ಪೂನ್ ಖಾರದ ಪುಡಿಯನ್ನು ಹಾಕಿದೆ. ನಂತರ ಅರ್ಧ ಚಮಚ ಅಡಿಗೆ ಅರಿಶಿಣವನ್ನು ಹಾಕಿದ್ದೀನಿ. ಅರಿಶಿಣ ಪುಡಿಯನ್ನು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು 2 ಸ್ಪೂನ್, ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ ನಾನು. ಸಕ್ಕರೆ ಹಾಕಿದಾಗ ರುಚಿ ಬರುತ್ತೆ ಅವಲಕ್ಕಿ, ನಾವೇನು ಜಾಸ್ತಿ ಹಾಕ್ತಾಯಿಲ್ಲ ಇಲ್ಲಿ, ಅದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ನಾನು ಚೆನ್ನಾಗಿ ಅದನ್ನ ಆರಿಸ್ಕೊಂಡು ಕ್ಲೀನ್ ಮಾಡಿರೋಂಥ ಅವಲಕ್ಕಿನ, ಪೇಪರ್ ಅವಲಕ್ಕಿನ ನಾನಿಲ್ಲಿ ಮೇಲೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಅದನ್ನು ನಾವು ಕೈ ಆಡಬೇಕು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಖಾರ ಪುಡಿ, ಬೆಳ್ಳುಳ್ಳಿ, ನಾವು ಏನೇನು ಪ್ರತಿಯೊಂದು ಅಂಶ ನಾವು ಅದರಲ್ಲಿರೋ ಸಾಮಗ್ರಿಗಳೆಲ್ಲ ಚೆನ್ನಾಗಿ ಅವಲಕ್ಕಿಗೆ ಹೊಂದ್ಕೋಬೇಕು. ಚೆನ್ನಾಗಿ ಕೈ ಆಡಬೇಕು ಅದನ್ನು. ನಾನಿವತ್ತು ಇದನ್ನ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ಇದು ನಮಗೆ ಒಂದೇ ಸಲ ಮಾಡೋಣ ಅಂತ ಹೇಳಿ ಪದೇ ಪದೇ ಮಾಡೋದಕ್ಕಿಂತ, ಆದರೆ ಬೇಗ ಖಾಲಿ ಆಗುತ್ತೆ ಇದು, ತುಂಬ ದಿವಸ ಏನಿರೋದಿಲ್ಲ.
ನಮಗೆ ಬೇಕಾಗುತ್ತೆ, ಇಷ್ಟು ಪ್ರಮಾಣ ಬೇಕು ನಮಗೆ, ಹಂಗಾಗಿ ಮಾಡ್ತಾಯಿದ್ದೀನಿ ಇಲ್ಲಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬೇಕಾದರೆ ನೀವು ಗೋಡಂಬಿನೂ ಸಹ ಇದಕ್ಕೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಅದನ್ನು ನಸುಗೆಂಪು ಬರೋ ಥರ ಹುರಿದ್ಬಿಟ್ಟು, ಅಂದರೆ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಅದನ್ನು ಸಹ ಗೋಡಂಬಿ ಬೇಕಾದರೆ ಹಾಕ್ಕೋಬೋದು, ಬಾದಾಮಿ ಬೇಕಾದರೆ ಕಟ್ ಮಾಡಿ ಹಾಕ್ಬೋದು ಸ್ನೇಹಿತರೆ. ನಾನಿಲ್ಲಿ ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಹಾಕಿದ್ದೀನಿ. ಮೇಯ್ನ್ ಅದರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಕಡಲೆ ತುಂಬ ಚೆನ್ನಾಗಿರುತ್ತೆ, ಹುರಿಗಡಲೆ. ಮತ್ತು ನಾನಿಲ್ಲಿ ಒಣ ಕೊಬ್ಬರಿ ಜಾಸ್ತಿ, ನನ್ನ ಒಂದು ಈ ಪ್ರಮಾಣದಲ್ಲಿ ಇವತ್ತು ಒಣ ಕೊಬ್ಬರಿ ತುಂಬ ಜಾಸ್ತಿ ನಾವು ರಿಚ್ಚಾಗಿ ಅದೇ ಹಾಕಿರೋದು. ಎಣ್ಣೆ ತುಂಬ ಕಡಿಮೆ ಪ್ರಮಾಣದಲ್ಲಿ ನಾವು ಹಾಕಿದ್ದೀವಿ ನೋಡಿ. ಮುಟ್ಟಿದ್ರೂ ಸಹ ಎಣ್ಣೆ ಸ್ವಲ್ಪನೂ ಕೈಗೆ ಹತ್ತೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ಕೊಬ್ಬರಿ, ಆ ಒಂದು ಕೊಬ್ಬರಿ ರುಚಿ ಇದೆಯಲ್ವ, ಆ ಕಾಯಿ ರುಚಿ ತುಂಬ ರುಚಿ ಇರುತ್ತೆ ಇದು ಅವಲಕ್ಕಿ. ನೀವು ಸಹ ಮನೇಲಿ ಯಾವಾಗಾದರೂ ಟ್ರೈ ಮಾಡಿ ಮಾಡ್ಕೊಳ್ಳಿ. ಪೇಪರ್ ಅವಲಕ್ಕಿಯಲ್ಲೂ ಸಹ ಅಂಗಡಿಯಲ್ಲಿ ಯಾವಾಗಲೂ ಆಲ್ ಟೈಮ್ ನಿಮಗೆ ಪೇಪರ್ ಅವಲಕ್ಕಿ ಸಿಗುತ್ತಲ್ವ, ಅದರಲ್ಲೂ ಸಹ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಿಂಗೆ ಹಾಕೋರು ಹಾಕ್ತಾರೆ ಸ್ನೇಹಿತರೆ. ನಾವಿಲ್ಲಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಹಿಂಗನ್ನು ಹಾಕಿಲ್ಲ, ಅವರವ್ರಿಷ್ಟ, ಹಿಂಗೆ ಹಾಕೋರು ಹಾಕ್ಬೋದು. ಮತ್ತು ಹಿಂಗೆ ಬದಲು ಬೆಳ್ಳುಳ್ಳಿನಾದರೂ ಹಾಕ್ಬೋದು. ಆದರೆ ನಮಗೆ ಹೆಚ್ಚಿಗೆ ನಾವು ಈ ಥರ ಮಂಡಕ್ಕಿಗಳಲ್ಲಿ ಈ ಥರ ಅವಲಕ್ಕಿ ಮಾಡಿದಾಗ ನಾವು ಹಿಂಗನ್ನು ಜಾಸ್ತಿ ನಾವು ಯೂಸ್ ಮಾಡಲ್ಲ, ಹಾಕೋದೇ ಇಲ್ಲ ಸ್ನೇಹಿತರೆ, ಹಾಕೋದಿಲ್ಲ ಅಂತ ಹೇಳ್ಬೋದು. ನಮಗೆ ಬೆಳ್ಳುಳ್ಳಿನೇ ಮೇಯ್ನು ನಮಗೆ ಫ್ಲೇವರ್ ಕೊಡೋದು, ಹಾಗಾಗಿ ನಾವು ಬೆಳ್ಳುಳ್ಳಿನೇ ಹಾಕಿ ಮಾಡೋದು. ಇದರಲ್ಲಿ ನಮಗೆ ತುಂಬ ಇಷ್ಟ ಬೆಳ್ಳುಳ್ಳಿ ಹಾಕಿರೋ ಒಂದು ಫ್ಲೇವರ್ ಆಗಲಿ, ಮಂಡಕ್ಕಿ ಆಗಿರಲಿ. ಈ ಥರ ಅವಲಕ್ಕಿ ಮಾಡಿದಾಗೂ ಸಹ ನಾವು ಬೆಳ್ಳುಳ್ಳಿಯನ್ನು ಹಾಕಿ ಹಾಕ್ತೀವಿ. ಅವ್ರವ್ರ ಇಷ್ಟ ಸ್ನೇಹಿತರೆ, ಯಾವುದಾದ್ರೂ ನೀವು ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಫೈನಲಿ ನಮ್ಮ ಅವಲಕ್ಕಿ ಇವಾಗ ರೆಡಿ ಆಯಿತು ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ಟೈಮ್ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.